ಕೆಲವು ಜನಗಳಿಗೆ ನಾವು ಅವಕಾಶ ಕೊಡ್ತೇವೆ, ಅವ್ರಿಗೊಂದು ಅಹಂ ಇರುತ್ತೆ, ಅವ್ರಿಗೆ ನಾವೇ ದಿಕ್ಕು ಅಂತೇಳಿ, ನಾವೇ ಅವ್ರಿಗೆ ಸಹಾಯ ಮಾಡ್ಬೇಕಂತ ಅಂದ್ಕೊಳ್ತಿರ್ತಾರೆ. ಸೊ ನೀವು ದೇವರ ಮುಂದೆ ಕೈ ಚಾಚಿ ಬೇಡ್ರಿ, ನಂಬಿಕೆಯಿಂದ ಇರ್ರಿ. ಆ ಕಾಲಕ್ಕೆ ಅನುಗುಣವಾಗಿ ದೇವರು ಕೊಡಬೇಕಾದದನ್ನು ಕೊಡ್ತಾರೆ. ಯಾರು ಕರ್ತನಲ್ಲಿ ಕೇಳಲ್ವೋ, ಯಾರು ಪ್ರಾರ್ಥನೆ ಪರರಾಗಿರುವುದಿಲ್ವೋ, ಯಾರು ವಾಕ್ಯವನ್ನು ತಿಳಿದು ಬದುಕುವುದಿಲ್ವೋ, ಇವರು ಕೊರತೆಗಳು ಒಳಗಾಗ್ತಾರೆ, ಜನಗಳ ಮುಂದೆ ಅವಮಾನಕ್ಕೆ ಒಳಗಾಗ್ತಾರೆ. ಇವರು ಕೊರತೆಗಳು ಬಂದಾಗ ಜನಗಳ ಮುಂದೆ ಕೈ ಚಾಚ್ತಾರೆ. ದೇವರ ಮುಂದೆ ಕೈ ಚಾಚಿ ಪ್ರಾರ್ಥನೆ ಮಾಡಿದ್ರೆ, ದೇವರಲ್ಲಿ ನಂಬಿಕೆ ಇಟ್ಟುಕೊಂಡು ಮುಂದೆ ಹೋದರೆ ದೇವರು ಅನ್ಯರ ಮುಂದೆ ಘನವಾಗಿ ನಮ್ಮ ಜೀವಿತಗಳನ್ನು ಎತ್ತುತ್ತಾರೆ. ನಮಗೆ ದಿಕ್ಕು ದೇವರು, ಈ ಲೋಕದ ಜನಗಳಲ್ಲ. ಲೋಕದ ಜನಗಳ ಮೇಲೆ ನಾವು ಆಧಾರವಾಗಿಲ್ಲ. ನಮಗೆ ಬಲ ಕೊಟ್ಟಿದ್ದು ದೇವರು, ನಮಗೆ ಉಸಿರು ಕೊಟ್ಟಿದ್ದು ದೇವರು, ನಮಗೆ ಆರೋಗ್ಯ ಕೊಟ್ಟಿದ್ದು ದೇವರು, ನಮಗೆ ಆಸೆ ಕೊಟ್ಟಿದ್ದು ದೇವರು, ನಮಗೆ ಭಕ್ತಿಯ ವೈರಾಗ್ಯ ಕೊಟ್ಟಿದ್ದು ದೇವರು, ನಮಗೆ ದೇವರ ರಕ್ಷಣೆ ಕೊಟ್ಟಿದ್ದಾನೆ, ದೇವರ ನಂಬಿಕೆ ಕೊಟ್ಟಿದ್ದಾನೆ, ದೇವರ ಉತ್ಸಾಹ ಕೊಟ್ಟಿದ್ದಾನೆ. You want more God in your life. ದೇವರನ್ನ ಜೀವಿತದಲ್ಲಿ ಹೆಚ್ಚು ಬೇಕು. ಏನ್ರಿ, ದೇವರನ್ನು ಬಯಸಿ ಪ್ರೇಯರ್ ಮಾಡಬೇಕು. ಮನುಷ್ಯ ನನಗೆ ಸಹಾಯ ಮಾಡ್ತಾರೆ ಅಂತ ಅಪೇಕ್ಷೆ ಪಡಬೇಡ್ರಿ. ಮನುಷ್ಯನ ಗರ್ವ ಪಡ್ತಾನೆ. ಜನಗಳನ್ನ ನಾವು ನಂಬದೆ ದೇವ್ರ ವಾಕ್ಯದಲ್ಲಿ ಆಧಾರವಾಗೋಣ, ತಗ್ಗಿಸ್ಕೊಂಡು ಬದುಕೋಣ, ಹೆಚ್ಚಳ ಪಡಿಸ್ತಾರೆ ದೇವರು ನಮ್ಮನ್ನ. ಏನ್ರಿ, ಜನಗಳನ್ನ ಆಧಾರವಾಗಿ ನಾವು ಬದುಕ್ತಾ ಇಲ್ಲ. ಅಬ್ರಾಮ ನಂಬಿದ ದೇವರು ವಾಗ್ದಾನ ಮಾಡಿದಾತನಾಗಿದ್ನಲ್ವಾ? ಸೊ ಅಬ್ರಾಮನ್ ಏನು ಹೊರಗಡೆ ಬಂದ ಶ್ರೀಮಂತನಾಗಿ ಬೆಳೆಸ್ಬಿಟ್ರು ದೇವರು. ಸೊ ಮನುಷ್ಯನ ಮುಂದೆ ಇದ್ಕೊಂಡ್ಬಿಟ್ಟಿದ್ರೆ ಮನುಷ್ಯನು ಕೈ ಕೆಳಗೆ ಇಳಿಸ್ಕೊಂಡ್ಬಿಡ್ತಿದ್ದ ಅಷ್ಟೇ. ಆದರೆ ದೇವರು ನಂಬಿದ್ದಕ್ಕೆ ದೇವರು ಇನ್ನೊಬ್ಬರ ಕೈ ಕೆಳಗೆ ಇಡಲಿಲ್ಲ ವ್ಯಕ್ತಿಯನ್ನು, ಇನ್ನೊಬ್ಬರ ಮೇಲೆ ಅಧಿಪತಿಯಾಗಿ ನೇಮಿಸಿದರು. ಯಾವತ್ತೂ ನಮ್ಮ ದೇವರು ನಮ್ಮನ್ನು ಮೇಲೆ ನೋಡ್ತಾರೆ, ಮೇಲಂತಸ್ತಲ್ಲಿ ನೋಡ್ತಾರೆ, ಕೆಳಮಟ್ಟದಲ್ಲಿ ನೋಡೋದಿಲ್ಲ. ನಮ್ಮ ಜೀವಿತಗಳು ಒಂದೊಂದು ಜೀವಿತ ಕೂಡ ಒಂದು ಉನ್ನತವಾದ ಸ್ಥಾನಮಾನಕ್ಕೆ ದೇವರು ನಡೆಸ್ಕೊಂಡು ಹೋಗ್ಬೇಕಂತ ಇಷ್ಟಪಡ್ತಾರೆ. ನಾನು ನೀವುಗಳು ದೇವರ ಹತ್ರ ಕೈ ಚಾಚಿ, ದೇವರ ಹತ್ರ ಬೇಡಿ, ದೇವರು ನಂಬಿ ಜೀವಿಸೋಣವಾ. ನಿನಗೇನೇ ಸಹಾಯ ಬೇಕಾಗಿದ್ರು ಕೂಡ ಮೊದಲು ದೇವ್ರಿಗೆ ಹೇಳಬೇಕು. ಸಿಸ್ಟರ್ ಆ್ಯಂಡ್ ಬ್ರದರ್ಸ್, ನೀವು ಪರ್ಸನಲ್ ಪ್ರಾಬ್ಲಮ್ಸ್ ಇದನ್ನು ದೇವ್ರ ಹತ್ರ ಹೇಳ್ಕೊಳ್ಬೇಕು. ಯಾಕಂದರೆ ದೇವರಿಗೆ ಮುಚ್ಚು ಮರೆ ಅನ್ನುವಂಥದ್ದು ಏನೂ ಇಲ್ಲ. He knows everything. ಪ್ರತಿಯೊಂದು ದೇವರು ನನ್ನ ಬಗ್ಗೆ ತಿಳ್ಕೊಂಡಿದ್ದಾನೆ, ನನ್ನ ಆರೋಗ್ಯದ ಬಗ್ಗೆ ತಿಳ್ಕೊಂಡಿದ್ದಾನೆ, ನನ್ನ ಆರ್ಥಿಕತೆ ಬಗ್ಗೆ ತಿಳ್ಕೊಂಡಿದ್ದಾನೆ, ನನ್ನ ಮನೆ ಬಗ್ಗೆ ತಿಳ್ಕೊಂಡಿದ್ದಾನೆ. ಕೆಲವು ಸಾರಿ ನಾವು ನಮ್ಮ ಪರಿಸ್ಥಿತಿಗಳು ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ಮುಜುಗರ ಪಡ್ತಿರ್ತೇವೆ. ನನ್ನ ಮನೆ ಪರಿಸ್ಥಿತಿ ಅವ್ರ ಹತ್ರ ಹೇಳಿದ್ರೆ ಹೆಂಗೆ ಏನು ಅಂತ. ನೋಡಿ, ಮನುಷ್ಯರ ಹತ್ರ ಹೇಳೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಯಾಕೆ? ಅವ್ರ ಹತ್ರ ಹೇಳಿದ್ರೆ ಅವ್ರು ಮತ್ತೊಂದು ಕಡೆ ಹೇಳ್ತಾರೆ. ನಾನು ಓದ್ ಪ್ರಸಂಗದಲ್ಲಿ ಹೇಳಿದ್ದೀನಿ. ಹಾಗೆ ರೂಮರ್ಸ್ ಆಗುತ್ತೆ ನಮ್ಮ ಕುಟುಂಬದ ಜೀವಿತ. So you better choose God. ದೇವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರ ಮುಂದೆ ಹೇಳ್ಬಿಡು ನಿನ್ನ ಪರಿಸ್ಥಿತಿ, ನಿನ್ನ ಕುಗ್ಗಿದ ಮನಸ್ಸು, ನಿನ್ನ ಭಾರವಾದ ಹೃದಯ ಆತನ ಹತ್ರ ಹೇಳ್ಬಿಡು. ನಿಮ್ಮ ಪರಿಸ್ಥಿತಿ ದೇವರು ನೀಗಿಸ್ತಾನೆ. ಏನ್ರಿ, ಜನಗಳು ಅನ್ಕೊಳ್ತಿರ್ಬೋದು ಇವ್ರಿಗೆ ದಾರಿ ಕಂಡಿಲ್ಲ, ಮುಗೀತು, ಎಲ್ಲ ಮುಗೀತು ಇವ್ರಿಗೆ ಅಂತ. ಯಾಕಂದ್ರೆ ಅವ್ರು ಕಾಯ್ತಾ ಇರ್ತಾರೆ, ನಮ್ಮ ಲೈಫ್ ಅವನ ಹತ್ರ ಹೋಗಿ ಬೇಡಬೇಕಂತ ಅನ್ಕೊಳ್ತಿರೋದು ಲೋಕವಾಗಿಂತ ವ್ಯಕ್ತಿತ್ವ. ದೇವ್ರ ಹಂಗಲ್ಲ, ದೇವ್ರು ಕಾಯ್ತಿರ್ತಾನೆ ಒಂದು ಸಹಾಯ ಮಾಡ್ಬೇಕಂತೇಳಿ, ನಿನ್ನ ಜೀವಿತವನ್ನು ಆಶೀರ್ವಾದವಾಗಿ ಮೇಲೆತ್ತಬೇಕಂತೇಳಿ, ನಿನ್ನ ಜೀವಿತವನ್ನು ಘನವಾಗಿ ಮಾರ್ಪಡಿಸ್ಬೇಕಂತೇಳಿ, ನಿನಗೆ ಆಸ್ತಿಯಾಗಿರಲಿ, ಆಧಾರವಾಗಿರಲಿ, ಆಶಯವಾಗಿರಲಿ, ಎಲ್ಲ ದೇವರಾಗಿರಬೇಕು. ಆ ಟೈಮಲ್ಲಿ ಲೋಕದವರ ಮುಂದೆ, ಲೋಕದಲ್ಲಿರುವಂಥ ಶತ್ರುವಿನ ಮುಂದೆ, ಲೋಕದಲ್ಲಿ ದುಷ್ಟನನ್ನು ಅಂದ್ಕೊಂತ ಹೇಳ್ಕೊಳ್ತಾ ಇರುವಂಥ ಅವನ ಮುಂದೆ ನಾವು ಯಾವತ್ತೂ ಕೂಡ ತಲೆ ಬಾಗೋದಿಲ್ಲ, ಕೈ ಚಾಚೋದಿಲ್ಲ. ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಸೊ ನಾವು ನಂಬಬೇಕು, ಇನ್ಮೇಲೆ ದೇವರನ್ನ ಬೇಡಿಕೊಳ್ಳಬೇಕು. ಅದಕ್ಕೆ ಬೈಬಲ್ ಹೇಳ್ತದೆ, ಪ್ರಾಯದ ಸಿಂಹಗಳು ಹೊಟ್ಟೆಗಿಲ್ಲದ ಹಸಿದಾವು, ಯೆಹೋವನಲ್ಲಿ ಬೇಡಿಕೊಳ್ಳುವಾಗ ಯಾವ ಮೇಲಿಗೂ ಕಡಿಮೆ ಇಲ್ಲ.
ದೇವರಲ್ಲಿ ಬೇಡ್ಕೊಂಡು ನಾವು ಜೀವಿಸ್ಬೇಕೇನ್ರಿ? ನಾವು ಪ್ರಾರ್ಥನೆ ಪರವಾಗಿ ದೇವರು ಇದು ನಾವಿರುವಾಗ ದೇವರು ಅದಕ್ಕೆ ಉತ್ತರ ಕೊಡ್ತಾರೆ. ಅದಕ್ಕೆ ಬೈಬಲ್ ಹೇಳ್ತದೆ, ನೀತಿವಂತರ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆ ಬಹು ಬಲವಾಗಿದೆ ಅಂತೇಳಿ. ಬಲವಾದ ಪ್ರಾರ್ಥನೆ ಮಾಡು, ಬಲವಾದ ಉತ್ತರ ಹೊಂದ್ಕೋ, ಬಲವಾದ ಸಾಕ್ಷಿಯಿಂದ ಜೀವಿಸು, ಬಲವಾಗಿರುವಂಥ ಜನಾಂಗವಾಗಿ ದೇವರನ್ನು ಇಡ್ತಾರೆ, ಇನ್ನೊಬ್ಬರನ್ನ ಜೀವಿತ ತಿಳ್ಕೊಳ್ತಾರೆ. Then your God is greater. ನಿನ್ನ ಜೀವಿತ ಮಾರ್ಪಡಿಸೋ ದೇವರು ದೊಡ್ಡವನು, ನಿನ್ನ ಜೀವಿತ ಕೂಡ ದೊಡ್ಡದು. ಯಾಕಂದರೆ ದೇವರು ದೊಡ್ಡವನಾಗಿರೋದ್ರಿಂದ. ನಾನು ನೀನು ನಂಬಿದ ದೇವರು ದೊಡ್ಡವನು. ಸೊ ಏನು ಮಾಡೋಣ ಇನ್ಮೇಲೆ? ಸೊ ಕರ್ತನಿಗೆ ಒಪ್ಪಿಸೋಣ. ಇನ್ಮೇಲೆ ಮನುಷ್ಯರನ್ನ ನೋಡೋದಿಲ್ಲ. ಏನೇ ಪರಿಸ್ಥಿತಿಗಳು ಬಂದರೂ ದೇವರೇ ನಿನ್ನನ್ನು ನೋಡ್ತಾನೆ. ದೇವರು ನೋಡುವಂಥರಾಗಿರೋಣ. ಕಣ್ಣೆತ್ತಿ ದೇವ ಪರ್ವತರ ಕಡೆ ನೋಡ್ತೇನೆ ಅಂತ ಹೇಳಿದ್ರೆ ದೇವರನ್ನು ನೋಡೋಣ. ದೇವರ ಸಹಾಯ ನಮಗೆ ಮಾಡೋದು, ದೇವರು ನಡೆಸ್ಕೊಡೋದು ನಮ್ಮನ್ನು. ಏನೇ ಪರಿಸ್ಥಿತಿಗಳಿದ್ರೆ ದೇವರು ತಾನೇ ಸಹಾಯ ಮಾಡ್ತಾನೆ. Just we bow down our heads, ತಲೆಗಳು ಬಾಗಿಸಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಸ್ವಾಮಿ, ನಮ್ಮ ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ ನಾವು ಮನುಷ್ಯರನ್ನು ನೋಡುವುದಿಲ್ಲ, ನಿಮ್ಮನ್ನು ನೋಡ್ತೇವೆ. ಯಾಕೆಂದರೆ ನೀವು ನಮಗೆ ಸಹಾಯ ಮಾಡಲು ಯಾವತ್ತೂ ಶಕ್ತನು. ಬಲಪಡಿಸಿ, ಆರೋಗ್ಯ ನಮಗೆ ದಯಪಾಲಿಸಿ, ಅದ್ಭುತಗಳ ಮೂಲಕವಾಗಿ ನಮ್ಮ ಪ್ರಯಾಣವನ್ನು, ಜೀವಿತವನ್ನು ಸಾಗಿಸುವ ದೇವರು ನಮಗೆ ಸಹಾಯ ಮಾಡು. ಎಲ್ಲ ಮಕ್ಕಳು ನಮ್ಮನ್ನು ಸ್ವಾಮಿ ಬಲದಲ್ಲಿ, ಆಶೀರ್ವಾದದಲ್ಲಿ ನಡೆಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.